ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ನಮ್ಮ ಇಂಡಿಯಾ ನಾಳೆಗಂತೂ ಸೆಮಿಫೈನಲ್ನ ಮೇನ್ ಆಸ್ಟ್ರೇಲಿಯನ್ ಟೀಮ್ ಜೊತೆ ಆಟ ಆಡ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಇವರಂತೂ ಆಸ್ಟ್ರೇಲಿಯನ್ ಟೀಮ್ ಅಂತ ಬಂದರೆ ನಮ್ಮ ಇಂಡಿಯನ್ ಟೀಮ್ಗಂತೂ ಯಾವಾಗಲೂ ಟಕ್ಕರ್ ಅಂತೂ ಕೊಡೋದೆ. ಸಿಕ್ಕಾಪಟ್ಟೆ ICC ಟೂರ್ನಮೆಂಟ್ಗಳಲ್ಲಿ ನಮ್ಮ ಇಂಡಿಯಾವನ್ನು ಡಾಮಿನೇಟ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ, ಮೇಯ್ನಾಗಿ ಸೆಮಿಫೈನಲ್ ಅದೇ ರೀತಿಯಾಗಿ ಫೈನಲ್ಸ್ಗಳಲ್ಲಿ. ಅದಕ್ಕಾಗಿ ನಮ್ಮ ಇಂಡಿಯನ್ ಟೀಮ್ ಸ್ವಲ್ಪ ಸ್ವಲ್ಪ ಅಲ್ಲಿ ಆಗಿರುವಂಥ 5 ಮಿಸ್ಟೇಕ್ಗಳನ್ನು ಇಂಡಿಯನ್ ಟೀಮ್ ಕರೆಕ್ಟ್ ಮಾಡ್ಕೊಂಡು ಹೋದರೆ, ಅದರಲ್ಲಿ ಕರೆಕ್ಟಾಗಿ ಯೂಟಿಲೈಸ್ನ ಮಾಡ್ಕೊಂಡು ಹೋದರೆ ನಮ್ಮ ಇಂಡಿಯನ್ ಟೀಮ್ಗೆ ನಾಳೆಗೆ ಆಸ್ಟ್ರೇಲಿಯಾನ ಬೀಟ್ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಅದು 5 ಮಿಸ್ಟೇಕ್ಗಳು ಯಾವ್ಯಾವುದು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಿದ್ದವರೆಲ್ಲ ಹೊಸಬ್ರಾಗಿದ್ದರೆ, ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಮೊದಲನೇದಾಗಿ ಬರೋದನ್ನೇ ನಮ್ಮ ಇಂಡಿಯಾ ನಿನ್ನೆ ಮಾಡಿರುವಂಥ, ಅಂದರೆ ಈ ICC tournament ಅಂದರೆ ಚಾಂಪಿಯನ್ ಟ್ರೋಫಿ ಅಂತ ಬಂದರೆ ಮಾಡಿರುವಂಥ ಮಿಸ್ಟೇಕ್ಗಳಲ್ಲಿ ಮೊದಲೇ ಮಿಸ್ಟೇಕ್ ಆಗುತ್ತೆ, ಎಸ್ ಫೀಲ್ಡಿಂಗಲ್ಲಿ ಕೊಲ್ಯಾಪ್ಸ್ಗಳು. ಫೀಲ್ಡಿಂಗಲ್ಲಿ ಯಾವ ರೀತಿ ಕೊಲ್ಯಾಪ್ಸ್ ಆಗ್ತಾ ಇದೆ ಅಂತ ಹೇಳಿದ್ರೆ, ನಿನ್ನೆ ಎಸ್ ನಮ್ಮ ಇಂಡಿಯನ್ ಟೀಮ್ ಮಾಡಿರುವಂಥ ತಪ್ಪುಗಳಲ್ಲಿ ಒಂದೇನಂತ ಹೇಳಿದರೆ ಡೌನ್ the ground, ಅಂದರೆ ಮೇನ್ ಬೌಲಿಂಗ್ ಅಂದರೆ ಹೆಚ್ಚಿನದಾಗಿ ಬರುವಂಥ ಸಿಕ್ಸಸ್ ಹೆಚ್ಚಿನದಾಗಿ ಲಾಂಗ್ ಆಫ್ ಲಾಂಗ್ ಆನಲ್ಲಿ ಅಥವಾ ಸ್ಟ್ರೇಟಲ್ಲಿ ಬರುವಂಥದ್ದು ಹೆಚ್ಚು. ಅಲ್ಲಿ ಮೇನಾಗಿ ಆ್ಯಕ್ಟಿವ್ ಇರುವಂಥ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ವಿರಾಟ್ ಕೊಹ್ಲಿ, ಶ್ರೇಯಸ್ ಅಯ್ಯರ್ ಅಥವಾ ಶುಭ್ಮನ್ ಗಿಲ್ ಇಂಥ ಫೀಲ್ಡರ್ಸ್ಗಳನ್ನು ಇಟ್ಕೊಂಡ್ರೆ ಈಸಿಯಾಗಿ ಒಂಚೂರು ರನ್ಸ್ ಸ್ಕೋರ್ ಮಾಡುವಲ್ಲಿ ಬ್ಯಾಟರ್ಸ್ಗಳಿಗೆ ಕಷ್ಟ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಅಲ್ಲಿ ಸ್ಕೋರ್ಸ್ಗಳನ್ನು ತಡಿಬೋದಾಗತ್ತೆ, ಬೌಂಡ್ರೀಸ್ಗಳನ್ನು ತಡೆಬೋದಾಗುತ್ತೆ, ಒಳ್ಳೊಳ್ಳೆ ಬ್ರಿಲಿಯಂಟ್ ಕ್ಯಾಚಸ್ಗಳನ್ನು ತೆಗೆದುಕೊಳ್ಬೋದಾಗತ್ತೆ. ಆದರೆ ಅಲ್ಲಿ ವರುಣ್ ಚಕ್ರವರ್ತಿ, ಶಮಿ ಇವರಿಬ್ಬರು ನಮ್ಮ ಇಂಡಿಯನ್ ಟೀಮ್ನ ಸ್ವಲ್ಪ ಅಂದರೆ ಫೀಲ್ಡಿಂಗಲ್ಲಿ ಸ್ವಲ್ಪ ನಾಜೂಕ್ ಇಲ್ಲದೆ ಇರುವಂಥ ಈ ವರುಣ್ ಚಕ್ರವರ್ತಿ ಅದೇ ರೀತಿ ಶಮಿ ಅವರು ನನ್ನ ಪ್ರಕಾರ ಎಲ್ಲೋ ಥರ್ಡ್ ಮ್ಯಾನ್ ಅಥವಾ ಫೈನ್ ಲೆಗಲ್ಲಿ ಏನಾದರೂ ಇದ್ದರೆ ಈಸಿ ಆಗುತ್ತೆ. ಮೇನಾಗಿ ಆ್ಯಕ್ಟಿವ್ ಫೀಲ್ಡರ್ಸ್ಗಳನ್ನು ಲಾಂಗ್ ಆಫ್ ಲಾಂಗ್ ಆನಲ್ಲಿ ಇಟ್ಕೊಳ್ಬೇಕು, ಅದು ಫೀಲ್ಡಿಂಗ್ ಸೆಟ್ಟಲ್ಲಿ. ಮತ್ತು ಸೆಕೆಂಡ್ ಹೇಳೋದಾದ್ರೆ ಮಿಸ್ಟೇಕಲ್ಲಿ ವಿಕೆಟ್ ಕೀಪಿಂಗ್. ಎಸ್, ವಿಕೆಟ್ ಕೀಪಿಂಗಲ್ಲಿ KL Rahul ಅವರು ಸಿಕ್ಕಾಪಟ್ಟೆ ಮಿಸ್ಟೇಕ್ಗಳನ್ನು ಮಾಡ್ತಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ ವಿಕೆಟ್ ಕೀಪಿಂಗಲ್ಲಿ ಕ್ಯಾಚಸ್ ಡ್ರಾಪ್ ಆಗೋದು, ಮತ್ತು ಅಲ್ಲಲ್ಲಲ್ಲಲ್ಲಿ ಕರೆಕ್ಟಾಗಿ ವಿಕೆಟ್ ಕೀಪರ್ ಆಗಿರುವ ಒಳ್ಳೊಳ್ಳೆ ಫೀಲ್ಡರ್ಸ್ಗಳು ಬೌಲಿಂಗ್ ಥ್ರೋ ಮಾಡಿದಾಗೂ ಕೂಡ ಒಂಥರ ಕ್ಲಿಕ್ ಅಂದರೆ ಫಾಸ್ಟ್ ಇಲ್ಲದೆ ಇರುವಂಥದ್ದು KL Rahul ಅವರಿಂದ ತೋರು ಬರ್ತಾ ಇದೆ. ವಿಕೆಟ್ ಕೀಪಿಂಗ್ ಸ್ಕಿಲ್ಸ್ ಕೂಡ KL Rahul ಅವರಿಂದ ಆ್ಯಕ್ಟಿವ್ ಆಗಿರಬೇಕು. ಮತ್ತು ಒಂಚೂರು ಕೂಡ ಕಾಂಟ್ರಿಬ್ಯೂಷನ್ ಏನು ಬೌಲರ್ಸ್ಗಳಿಂದ ಅಷ್ಟು ಎಫರ್ಟ್ ಹಾಕೊಂಡು ಅವರು ವಿಕೆಟ್ ಮಾಡಲಿಕ್ಕೆ ಎಡ್ಜಲ್ ಆದಾಗ KL Rahul ಅವರು ಆ ಕ್ಯಾಚಸ್ಗಳನ್ನು ಎತ್ತಕೊಳ್ಬೇಕು. ಈ ರೀತಿ ಕ್ಯಾಚಸ್ಗಳನ್ನು ಡ್ರಾಪ್ ಮಾಡ್ತಾರೆ ನಮ್ಮ ಇಂಡಿಯಾ ಕೂಡ ಟ್ರಬಲಲ್ಲಿ ಹೋಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಮೂರನೇ ಮಿಸ್ಟೇಕ್ ಬಂದರೆ, ಎಸ್ ನಮ್ಮ ಇಂಡಿಯಾದ ಬೌಲಿಂಗ್ ಸೈಡ್ಗಳ ಕಡೆ ಬಂದರೆ ನಮ್ಮ ಇಂಡಿಯಾ ಬೌಲಿಂಗ್ ಸೈಡಲ್ಲಿ ಮೇನ್ ಆಗಿ ನೋ ಬಾಲ್ಗಳನ್ನು, ಎಸ್ ಹಾರ್ದಿಕ್ ಪಾಂಡ್ಯ ಅದೇ ರೀತಿಯಾಗಿ ಶಮಿ ಅವರು, ಈ ಎರಡು ಫಾಸ್ಟ್ ಬೌಲರ್ಸ್ಗಳು ಮೇನಾಗಿ ನೋ ಬಾಲ್ಗಳನ್ನು ಹಾಕೋದು ಸ್ವಲ್ಪ ಅವಾಯ್ಡ್ ಮಾಡಿದರೆ ನಮ್ಮ ಇಂಡಿಯನ್ ಟೀಮ್ಗೆ ಮತ್ತೂ ಉತ್ತಮವಾಗುತ್ತೆ. ಹೌದು, ನಿನ್ನೆ ಕೂಡ ನೋ ಬಾಲ್ ಹಾಕಿದ್ದು, ನೋ ಬಾಲ್ ಒಂದು ನೋ ಬಾಲ್ ಅಂತ ಅನಿಸ್ಬೋದು, ಆದರೆ ಅದೇ ನೋ ಬಾಲು 2016-17ರಲ್ಲಿ ನಮ್ಮ ಇಂಡಿಯನ್ ಟೀಮ್ನ ಯಾವ ರೀತಿ ಡೀಪ್ ಟ್ರಬಲ್ಗೆ ಸಿಕ್ಕಾಪಟ್ಟೆ ಹ್ಯೂಜ್ ರನ್ಸ್ಗೆ ನಮ್ಮ ಇಂಡಿಯಾ ಒಂಥರ ಔಟ್ ಆಫ್ the tournament ಮಾಡಲಿಕ್ಕೆ ಎಷ್ಟು ಕಾರಣ ಆಯಿತು. 2016ರಲ್ಲೂ ರವಿಚಂದ್ರನ್ ಅಶ್ವಿನ್ ಅವರು ಅದೇ ರೀತಿ ಜಸ್ಪ್ರೀತ್ ಬುಮ್ರಾ ಅವರು, ಇವರಿಬ್ಬರು ನೋ ಬಾಲಿಂದ ವೆಸ್ಟ್ ಇಂಡೀಸ್ ಅಂತೂ ನಮ್ಮ ಇಂಡಿಯನ್ ಟೀಮ್ನ ಡಾಮಿನೇಟ್ ಮಾಡಿಬಿಟ್ಟು, ಅಂದರೆ ಹೋಮಲ್ಲೇ ನಮ್ಮ ಇಂಡಿಯನ್ ಟೀಮ್ನ ಸೋಲಿಸಿ ಅವರು ಫೈನಲ್ಗೆ ಏರಿದ್ರು ಅಂತಲೇ ಹೇಳ್ಬೋದಾಗಿದೆ. 2017ರಲ್ಲೂ ಅದೇ ರೀತಿ ಚಾಂಪಿಯನ್ ಟ್ರೋಫಿಲೇ ನಮ್ಮ ಇಂಡಿಯನ್ ಟೀಮ್ನ ಬುಮ್ರಾ ಅವರು ಹಾಕಿರುವಂಥ ನೋ ಬಾಲಿಂದ ಫಖರ್ ಜಮಾನ್ ಅವರು ಒಳ್ಳೆ ಸೆಂಚುರೀಸ್ನ ಕನ್ವರ್ಟ್ ಮಾಡಿಕೊಂಡು, ಆ ಕಮ್ಮಿ ರನ್ಸಿಂದ ಸೆಂಚುರಿನ ಕನ್ವರ್ಟ್ ಮಾಡಿಕೊಂಡು ನಮ್ಮ ಇಂಡಿಯನ್ ಟೀಮ್ನ ಮತ್ತೆ ಇಕ್ಕಟ್ಟಿಗೆ ಸಿಗಾಸ್ಕೊಂಡು ಟೂರ್ನಮೆಂಟಿಂದ ನಮ್ಮ ಇಂಡಿಯನ್ ಟೀಮ್ನ ಹೊರಗಾಕಿದ್ರು ಅಂತಲೇ ಹೇಳ್ಬೋದು. ರನ್ನರ್ ಅಪ್ ಆಗಿದ್ದು ನಮ್ಮ ಇಂಡಿಯನ್ ಟೀಮು. ಅದಕ್ಕಾಗಿ ಪ್ರತಿಯೊಂದು ಬಾಲ್ ಕೂಡ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದರೆ ನೋ ಬಾಲ್ ಹಾಕಲೇಬಾರ್ದು ಅಂತ ಅಷ್ಟು ಕಂಫರ್ಟಾಗಿ ಇಟ್ಕೊಂಡು ಬೌಲಿಂಗ್ ಲೈನಪ್ನ ಮಾಡ್ಕೊಳ್ಬೇಕು ನಮ್ಮ ಇಂಡಿಯನ್ ಟೀಮು. ಇಲ್ದಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ನೋ ಬಾಲ್ ಹಾಕೊಂಡು ಅದರಲ್ಲೂ ಫ್ರೀ ಹಿಟ್, ಎಕ್ಸ್ಟ್ರಾ ರನ್ಸ್, ಏನಾದರೂ ಸಿಕ್ಸ್, ಅದರಲ್ಲೂ ಮೇನಾಗಿ ಸಿಕ್ಸ್ ಹೋದರೆ ಒಂದು 6 ರನ್ ಹೋಗುತ್ತೆ. ಆದರೆ ವಿಕೆಟ್ ಅದೇ ಬಾಲಲ್ಲಿ ವಿಕೆಟ್ ಬಿದ್ಕೊಂಡು ಅದರಲ್ಲೂ ಅವ್ರನ್ನ not out ಆಗಿಟ್ಕೊಂಡು ಕೊನೆಯ ತನಕ ಇಟ್ಕೊಂಡು ಸಿಕ್ಕಾಪಟ್ಟೆ ನಮ್ಮ ಇಂಡಿಯನ್ ಟೀಮ್ನ ಡೀಪ್ ಟ್ರಬಲಲ್ಲಿ ತಳ್ತಾರೆ. ಅದಕ್ಕಾಗಿ ಇಲ್ಲಿ ನೋ ಬಾಲ್ ಕಡೆ ಸ್ವಲ್ಪ ಲಕ್ಷ್ಯವನ್ನು ನಮ್ಮ ಇಂಡಿಯಾದ ಬೌಲರ್ಸ್ಗಳು, ಅಂದರೆ ಮೇನಾಗಿ ಹಾರ್ದಿಕ್, ಅದೇ ರೀತಿಯ ಶಮಿ, ಇವರಿಬ್ಬರೇ ಫಾಸ್ಟ್ ಬೌಲರ್ಸು. ಸ್ಪಿನ್ನರ್ಸ್ ಅಷ್ಟೊಂದು ನೋ ಬಾಲ್ಸ್ಗಳನ್ನ ಮಾಡಲ್ಲ, ಆದರೂ ಕೂಡ ಎಲ್ಲ ಬೌಲರ್ಸ್ಗಳು ಕೂಡ ಎಚ್ಚೆತ್ಕೊಂಡಿರಬೇಕು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ನಾಲ್ಕನೇದಾಗಿ, ಹೌದು, ನಾಳೆ ಇರುವಂಥ ಆಸ್ಟ್ರೇಲಿಯನ್ ಟೀಮ್ನ ಬಗ್ಗು ಬಡಿಯೋದು ಯಾವ ರೀತಿ ಅಂತ ಹೇಳಿದರೆ ನಮ್ಮ ಇಂಡಿಯನ್ ಟೀಮ್ನ ಮೇನಾಗಿ ಫೀಲ್ಡಿಂಗ್, ಅದೇ ರೀತಿಯಾಗಿ ಬ್ಯಾಟಿಂಗಲ್ಲಿ ಸಿಕ್ಕಾಪಟ್ಟೆ ಹ್ಯೂಜ್ ರನ್ಸ್ನ ಸ್ಕೋರ್ ಮಾಡಬೇಕು. ನಮ್ಮ ಇಂಡಿಯನ್ ಟೀಮ್ಗೆ ಏನಾದರೂ ಫಸ್ಟ್ ಬ್ಯಾಟಿಂಗ್ ಸಿಕ್ಕಿದ್ರೆ ನನ್ನ ಪ್ರಕಾರ ನಾಳೆ ಯಾರೇ ಕೂಡ ಟಾಸ್ ವಿನ್ ಆದರೂ ಹೆಚ್ಚಿನದಾಗಿ ಆಸ್ಟ್ರೇಲಿಯಾ ವಿನ್ ಆದ ನನ್ನ ಪ್ರಕಾರ ಫಸ್ಟ್ ಬ್ಯಾಟಿಂಗ್ನ ತೆಗೆದುಕೊಳ್ಳುತ್ತೆ. ನಮ್ಮ ಇಂಡಿಯಾ ವಿನ್ ಆದ ನನ್ನ ಪ್ರಕಾರ ಚೇಸಿಂಗ್ ಕಡೆನೇ ಹೋಗೋದು ಹೆಚ್ಚು ಅಂತ ಅನ್ನಿಸ್ತಾ ಇದೆ. ಮೇನಾಗಿ ನಮ್ಮ ಇಂಡಿಯನ್ ಟೀಮ್ ಆಸ್ಟ್ರೇಲಿಯಾದ ಅಷ್ಟೊಂದು ಸೀನಿಯರ್ಸ್ಗಳ ಬೌಲರ್ಸ್ ಇಲ್ಲ. ಆ್ಯಡಮ್ ಝ್ಯಾಂಪ್ ಅಂದರೆ ಸ್ಪಿನ್ನರ್ಸ್ಗಳಿಗೆ ಕರೆಕ್ಟಾಗಿ ತರಾಟೆಗೆ ತೆಗೆದುಕೊಳ್ಬೇಕು ಅಂತಲೇ ಹೇಳ್ಬೋದಾಗಿದೆ. ಆ್ಯಡಮ್ ಝ್ಯಾಂಪ್ ಅದೇ ರೀತಿಯಾಗಿ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಆಸ್ಟ್ರೇಲಿಯಾದ ಮೇನ್ ಸ್ಪಿನ್ನರ್ಸ್ ಆಗಿರೋದ್ರಿಂದ, ಫಾಸ್ಟ್ ಬೌಲರ್ಸ್ಗಳು ಕೂಡ ಯಂಗ್ಸ್ಟರ್ ಆಗಿರೋದ್ರಿಂದ ಅವ್ರದ್ದು ಅಷ್ಟೊಂದು ಸ್ಕಿಲ್ಸ್ ಪ್ರೂವ್ ಆಗ್ತಾ ಇರಲ್ಲ. ಆದರೆ ಇಲ್ಲಿ ಮೇನಾಗಿ ಸ್ಪಿನ್ನರ್ಸ್ ಗ್ಲೆನ್ ಮ್ಯಾಕ್ಸ್ವೆಲ್ ಅದೇ ರೀತಿಯಾಗಿ ಝ್ಯಾಂಪಾ ಅವ್ರನ್ನ ಅಟ್ಯಾಕಿಂಗ್ ಆಗಿ ಸ್ಪಿನ್ನರ್ಸ್ಗಳಿಗೆ ಡಾಮಿನೇಟ್ ಮಾಡೋ ಥರ ಮಾಡಬೇಕು ಅಂತಲೇ ಹೇಳ್ಬೋದಾಗಿದೆ. ಮೇನಾಗಿ ಇಲ್ಲಿ ಸ್ಪಿನ್ನರ್ಸ್ಗಳಂತ ಬಂದರೆ ಶ್ರೇಯಸ್ ಅಯ್ಯರ್, ಅದೇ ರೀತಿಯಾಗಿ ಶುಭ್ಮನ್ ಗಿಲ್, ಇವ್ರ ಮೇಲೆ ಹೆಚ್ಚಿನ ಕಾನ್ಫಿಡೆನ್ಸ್. ಅದರಲ್ಲಿ ಕೊನೆಯಲ್ಲಿ ಬಾಟಮಲ್ಲಿ ಬಂದ್ರಂಥ ಆಲ್ರೌಂಡರ್ಸ್ಗಳಾದಂಥ ಹಾರ್ದಿಕ್ ಪಾಂಡ್ಯ, ಎಸ್ ಹಾರ್ದಿಕ್ ಪಾಂಡ್ಯ ಅವರಂತೂ ಮೇನಾಗಿ ಹಿಟ್ಟಿಂಗ್ ಸ್ಪಿನ್ನರ್ಸ್ಗಳಿಗೆ ಡಾಮಿನೇಟ್ ಮಾಡುವಂಥ ಬ್ಯಾಟರ್ ಆಗಿರೋದ್ರಿಂದ ಸ್ಪಿನ್ನರ್ಸ್ಗಳ ಮೇಲೆ ಹೆಚ್ಚಿನ ಕಾನ್ಫಿಡೆನ್ಸ್ನ ಈ ಬ್ಯಾಟರ್ಸ್ಗಳ ಮೇಲೆ ಇಡ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಐದನೇ ಮಿಸ್ಟೇಕ್, ಕೊನೆಯ ಮಿಸ್ಟೇಕ್ ಏನಪ್ಪ ಅಂತ ಹೇಳಿದ್ರೆ ಎಸ್ ಫಾರ್ಮ್. ಮೇನಾಗಿ KL Rahul ಅವರು ಫಾರ್ಮಿಗೆ ಬರೋದು, ಮತ್ತು ಅಲ್ಲಿ ಮಿಡ್ಲ್ ಆರ್ಡರಲ್ಲಿ ಯಾವಾಗಾದರೂ ಒಂದು ವಿಕೆಟ್ ಬಿದ್ದ ತಕ್ಷಣ, ಅಂದರೆ ಸ್ಟಾರ್ಟಿಂಗ್ ಆಫ್ the ಓವರಲ್ಲಿ ನಿನ್ನೆನೂ ಅದೇ ರೀತಿ ಆಯಿತು, ಒಮ್ಮೆಲೆ ಬಡ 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 ಅನ್ನೋ ಟಕ ಟಕ ಅನ್ನೋಂಗೆ ವಿಕೆಟ್ ಬಿದ್ದೋಯ್ತು. ರೋಹಿತ್ ಶರ್ಮಾ, ಗಿಲ್, ಅದೇ ರೀತಿ ವಿರಾಟ್ ಕೊಹ್ಲಿ ಅವರು ಅಲ್ಲಿ ಯಾವ ರೀತಿ ಸ್ಟ್ಯಾಂಡಾಗಿ ಶ್ರೇಯಸ್ ಅಯ್ಯರ್ ಅವರು, ಅದೇ ರೀತಿಯಾಗಿ ಅಕ್ಷರ್ ಪಟೇಲ್ ಅವರು ಸ್ಟ್ಯಾಂಡ್ ಒಂಥರ ಡಾಟ್ ಆದರೂ ಕೂಡ ಆ ತಕ್ಕ ಮಟ್ಟಿಗೆ ಅಲ್ಲಿಂದ ಯೂಟಿಲೈಸ್ನ ಒಂಥರ ಸ್ಕೋರ್ನ ಮೇಲಕ್ಕೆ ಎತ್ಕೊಂಡು ಹೋಗಿದ್ದು ಶ್ರೇಯಸ್ ಅಯ್ಯರ್, ಅದೇ ರೀತಿ ಅಕ್ಷರ್ ಪಟೇಲ್ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಮಿಡ್ಲ್ ಆರ್ಡರ್ ನಮ್ಮ ಇಂಡಿಯಾದು ಕೆಲಸ ಮಾಡಬೇಕು ಅಂತಲೇ ಹೇಳ್ಬೋದಾಗಿದೆ. ವಿಕೆಟ್ ಬಿದ್ದ ತಕ್ಷಣ ಮತ್ತೆ ಅಟ್ಯಾಕಿಂಗ್ ಹೋಗೋದು, ಯಾವ ರೀತಿ ನಿನ್ನೆ ಕೇನ್ ವಿಲಿಯಮ್ಸನ್ ಅಂದರೆ ಕಿವೀಸ್ಗಳ ಪಡೆ ಯಾವ ರೀತಿ ಫೀಲ್ಡಿಂಗಲ್ಲಿ ಒಂಥರ ರಣ ಹದ್ದುಗಳ ಥರ ಕ್ಯಾಚಸ್ಗಳನ್ನು ಹಿಡಿತಿದ್ದು, ಫೀಲ್ಡಿಂಗ್ಸ್ಗಳನ್ನು ಸಿಕ್ಕಾಪಟ್ಟೆ ರನ್ಸ್ಗಳನ್ನು ತಡೆದಿದ್ದಾರೆ. ಮೇನಾಗಿ ಎಕ್ಸ್ಟ್ರಾ ರನ್ಸ್ಗಳನ್ನು ನಮ್ಮ ಇಂಡಿಯನ್ ಟೀಮ್ ಕೊಡಬಾರ್ದು ಬೇರೆ ಟೀಮ್ಗೆ. ಎಕ್ಸ್ಟ್ರಾ ರನ್ಸ್ಗಳೇ ಸಿಕ್ಕಾಪಟ್ಟೆ ಹೋಗಿದೆ. ಅಲ್ಲೂ ಥ್ರೋ ಮಾಡೋದು, ಫೀಲ್ಡಿಂಗಿಂದ ಸಿಕ್ಕಾಪಟ್ಟೆ ಕೊಲ್ಯಾಪ್ಸ್ಗಳಾಗಿವೆ ನಮ್ಮ ಇಂಡಿಯನ್ ಟೀಮಿಂದ. ಅದೆಲ್ಲವನ್ನು ಕರೆಕ್ಟ್ ಮಾಡ್ಕೊಂಡು ಹೋದ್ರೆ ನನ್ನ ಪ್ರಕಾರ ನಾಳೆ ಸೆಮಿಫೈನಲಲ್ಲಿ ಆಸ್ಟ್ರೇಲಿಯಾವನ್ನು ಬಗ್ಗು ಬಡಿಯೋದು ಈಸಿ ಆಗುತ್ತೆ. ರೋಹಿತ್ ಶರ್ಮಾ ಅವರಿಂದ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇದೆ. ರೋಹಿತ್ ಶರ್ಮಾ ಅವ್ರ ಬ್ಯಾಟಿಂದ ಬರಲೇಬೇಕು ರನ್ಸ್. ಅಂದರೆ ಒಂಚೂರು ಪ್ರೆಷರ್ ಇಲ್ಲದೆ ಆಟ ಆಡಬೇಕು ರೋಹಿತ್ ಶರ್ಮಾ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೇನು ಅನ್ಸುತ್ತೆ? ಈ 5 ಮಿಸ್ಟೇಕ್ಗಳನ್ನ ಕರೆಕ್ಟಾಗಿ ಯೂಟಿಲೈಸ್ ಮಾಡ್ಕೊಂಡು ನಮ್ಮ ಇಂಡಿಯನ್ ಟೀಮ್ ನಾಳೆ ಸೆಮಿಫೈನಲಲ್ಲಿ ಆಸ್ಟ್ರೇಲಿಯಾವನ್ನು ಹೊಡೆಯುತ್ತೋ ಇಲ್ಲೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಅಪ್ಡೇಟ್ಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.